Mandya ದ ಶ್ರೀರಂಗಪಟ್ಟಣದಲ್ಲಿ ಗಣಿಗಾರಿಕೆ ಮಿತಿ ಮೀರಿದೆ. ಅಕ್ರಮ ಕಲ್ಲು ಕ್ವಾರೆಗಳಿಂದ ಹೆಚ್ಚಾಗಿದೆ ಟಿಪ್ಪರ್ ಲಾರಿಗಳ ಹಾವಳಿ. ಅಕ್ರಮ ಕಲ್ಲು ಕ್ವಾರೆಗಳಿಂದ ಟಿಪ್ಪರ್ ಲಾರಿಗಳ ಹಾವಳಿ ಹೆಚ್ಚಾಗಿದೆ. ಧೂಳು ಟಿಪ್ಪರ್ ಲಾರಿಗಳ ಹಾವಳಿ ವಿರುದ್ಧ ವೃದ್ಧೆಯೊಬ್ಬರು ಸಿಡಿದೆದ್ದಿದ್ದಾರೆ. ರಸ್ತೆಯಲ್ಲಿ ಕೋಲು ಹಿಡಿದು ಅಡ್ಡ ನಿಂತಿದ್ದಾರೆ. ವೃದ್ಧೆಯೊಬ್ಬರು ಗರಂ ಆಗಿದ್ದಾರೆ. ಟಿಪ್ಪರ್ ಲಾರಿಗಳ ಓಡಾಟದಿಂದ ಹಳ್ಳಿ ಭಾಗದ ರಸ್ತೆಗಳೇನಿದೆ ಅದೆಲ್ಲವೂ ಕೂಡ ಗುಂಡಿ ಬಿದ್ದಿದೆ. ಟಿ ಎಂ ಹೊಸೂರು, ಕಾಳೇನಹಳ್ಳಿ, ಕಾಳೇನಹಳ್ಳಿಯ ಶೆಡ್ ಜನರಿಗೆ ಪ್ರತಿನಿತ್ಯ ನರಕ ದರ್ಶನ ಆಗ್ತಾ ಇದೆ. ಟಿಪ್ಪರ್ ಲಾರಿಗಳ ಹಾವಳಿಗೆ ಬ್ರೇಕ್ ಹಾಕೋದು ಯಾವಾಗ? ಮನವಿ ಮಾಡಿದ್ರೂ ಕೂಡ ಸರಿಪಡಿಸ್ತಾ ಇಲ್ಲ, ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅಕ್ರಮ ಕಲ್ಲು ಕ್ವಾರಿಗಳ ಸ್ಥಗಿತಕ್ಕೆ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗಿಲ್ಲ, ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಿಲ್ಲಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಇದೇ ಅಜ್ಜಿ ನೋಡಿ. ಒಂದ್ ಕಡೆ ಅಕ್ರಮ ಕಲ್ಲು ಕ್ವಾರೆಗಳಿಂದ ಟಿಪ್ಪರ್ ಲಾರಿಗಳ ಹಾವಳಿ ಎಷ್ಟರ ಮಟ್ಟಿಗಿದೆ ಅಂತ ಅಂದ್ರೆ ಆ ಭಾಗದ ರಸ್ತೆಗಳೆಲ್ಲವೂ ಕೂಡ ಆಮೇಲೆ ಹೇಳಿ ಕೇಳಿ ಲೋಡ್ ಇರುತ್ತೆ. ಆ ಟಿಪ್ಪರ್ ಲಾರಿಗಳ ಆ ರೋಡಲ್ಲಿ ಪ್ರತಿನಿತ್ಯ ಓಡಾಡ್ತಾ ಇತ್ತು ಅಂತ ಅಂದ್ರೆ ರೋಡ್ನ ಪರಿಸ್ಥಿತಿ ಹೇಗಿರ್ಬೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಭಾಗದ ವೃದ್ಧೆಯೊಬ್ಬರು ಗರಂ ಆಗಿದ್ದಾರೆ. ಕೈಯಲ್ಲಿ ಕೋಲು ಹಿಡ್ಕೊಂಡು ಲಾರಿಗೆ ಅಡ್ಡ ನಿಂತ್ಕೊಂಡು ಏನ್ರಪ್ಪ ಇದು ಅಂತೇಳಿ ಅವರಿಗೆ ಕ್ಯಾಕರಿಸಿ ಮುಖಕ್ಕೆ ಉಗಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇದನ್ನ ಸ್ಟಾಪ್ ಮಾಡಿ ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಅನೇಕ ಬಾರಿ ಮನವಿ ಮಾಡ್ಕೊಂಡಿದ್ರು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಆಮೇಲೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಈ ನಮಗಂತೂ ಒಂದು ಒಂದು ರೀತಿ ಪ್ರತಿದಿನ ರಸ್ತೆಯಲ್ಲಿ ಓಡಾಡೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಒಂದು ಧೂಳು, ವಿಪರೀತವಾದಂಥ ಧೂಳಿರುತ್ತೆ. ಆಮೇಲೆ ರೋಡ್ಗಳು ಕೂಡ ಎಲ್ಲ ಗುಂಡಿಗಳಾಗಿರುತ್ತೆ. ಯಾರಿಗಾದ್ರೂ ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ರೆಸ್ಪಾನ್ಸಿಬಿಲಿಟಿ, ಯಾರನ್ನು ಪ್ರಶ್ನೆ ಮಾಡ್ಬೇಕು ನಾವು ಅಂತೇಳಿ ಆ ವೃದ್ಧೆ ಗರಂ ಆಗಿದ್ದಾರೆ.
ನಮ್ಗೆ ಅವ್ರೇನ ಅವ್ರ ಎಷ್ಟು ತಪ್ಪ ಮಾಡ್ಕೊಳ್ತಾರೆ ನಮ್ಗೆ ಬಾ. ನಮ್ ಕಷ್ಟ ದೊಡ್ಡ ಮಗ ಅಲ್ಲಿ ಬರುತ್ತೆ.
ಅಲ್ಲಿ ಕುಂತ್ಕೊತ ಧೂಳು, ಮಕ್ಳೆಲ್ಲ ಧೂಳು ಎತ್ಕೊಂಡ್ ಎತ್ಕೊಂಡ್ ಮೂರ್ ಮೂರ್ ದಿವ್ಸ ಮಕ್ಕ ಹೋಯ್ತಾವ್ರೆ. ಎಲ್ಲಿಗೆ ಎತ್ಕೊಂಡ್ ನಮ್ಮ ಹುಷಾರು ಮಾಡ್ಬೇಕು ಕೊಟ್ಟಾರ ಮಕ್ಕಳ. ಆ ಮೊದ್ಲು ಅವಾಗ ಕಸ ನಿಲ್ಸ್ರಪ್ಪ, ಕಸ ನಿಲ್ಸ್ರ ಬಾಯಿಗೆ ಮಣ್ಣು ಹಾಕೋರು. ಅವ್ರ ಮಗ ತಿನ್ನ ಬಂದ ಸೇರ್ಕೊಂಡು ಅವ್ರು ದುಡ್ಡು ಸಂಪಾದನೆ ಮಾಡ್ಕೊತಾರೆ. ಇಲ್ಲಿ ನಮ್ ಜೀವ ಹೋಯ್ತಾ ಇದೆ.
ಯಾವ ಊರಿದು?
ಇದು ಕಾಯನಹಳ್ಳಿ.
ಏ ಯಾವ ಎಷ್ಟು ಲಾರಿ ಹೋಯ್ತಾವ ಡೈಲಿ?
ಅಯ್ಯ, ಒಂದು ಸಾವಿರ ಲಾರಿ ಹೋಯ್ತದೆ, ಒಂದು ಸಾವಿರ ಲಾರಿ ಹೋಯ್ತದೆ.
ಧೂಳಾಯ್ತಾಯ್ತಾ ನಿಮ್ಗೆ?
ಹಾ ನೋಡು, ಮುಸ್ಲಿಂ ಓಟಿಲು ತಿರ್ಗಾಡೋಕ್ಕಾಗಿಲ್ಲ.
ಹಾ.
ಅದ ನಮ್ಮಂತರು ಸತ್ಕೋಬೇಕು. ನಮ್ ನೋಡೋರು ಯಾರು? ಕಷ್ಟನೇ ಮಾಡು ಗೊತ್ತು. ಆ ಕಷ್ಟ ನಿಲ್ಸಿದ್ವಿ. ದಮ್ಮಲೆ ನೋಡಿ, ನಮ್ಮ ಮನೆ ಗೋಡೆ ಎಲ್ಲ ಕಷ್ಟ ನಿಲ್ಸ್ರಿ, ಕಷ್ಟ ನಿಲ್ಸಿದ್ರೆ ನಮ್ಗೆ ನೋಡಿ.
ಏನಾಯ್ತೈತೆ ನಿಮ್ಗೆ?
ಆ ನಮ್ಗೆ ಧೂಳು ಕುಡ್ದು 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 ಏಕ ಉಸಿರು ಬರ್ತದೆ.
ಏನಾಯ್ತೈತೆ ನಿಮ್ಗೆ?
ಏನ್ ಮಾಡಿ ನಗರ ಸ್ವಾಮಿ, ಧೂಳ ಕುಡಿದು ನಗರುದು. ಏನ ನಮ್ಮ ಮಕ್ಳು ಕರ್ಕೊಂಡಾಗ ನಮ್ ತೋರನ ಮಡಿ ಕದಿದವ ನಮ್ ತೋರು ಕೇಳ್ತಾರೆ. ಈ ಧೂಳ ಕುಡಿದು ನಗರುದು. ಆ ಯಾಕೆ ಇದ್ರ ಮಕ್ಕಳ ಮೊದ್ಲು ಕಷ್ಟ ನಿಲ್ಸುರಪ್ಪ. ಯಾಕೆ ಮಾಡ್ಯಾರು ಬರ್ಲಿಲ್ಲ ಇಲ್ಲಿಗೆ?
ಹಾ.
ಯಾ ನನ್ ಮಗನು ಬರಕಿಲ್ಲ ಇಲ್ಲಿಗೆ.
ಹಾ.
ನೀನೇ ಬಂದಿರೋರು ಈಗ. ಯಾ ನನ್ ಮಗನು ಬಂದು ಕೇಳೋರೇ ಗತಿ ಇಲ್ಲ. ನಮ್ಮಂತ ಕಾಲು ಕೈಯ ನೋವು ಈಗ ತುಡು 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 ನಾ ಕನಿ ಎನಿ ತರ್ತೆ ಕೆಟ್ಟ ಬದಿಯಾದಂಗ ಆಯ್ತು, ಕೆಟ್ಟ ಬದಿಯಾದಂಗ ಆಯ್ತು. ನಾನು.
ಈ ನಮ್ ಕಾಳೆನಹಳ್ಳಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಮ್ಮ ಈ ರಸ್ತೆಗಳ ನೋಡಕ್ಕೆ ನಮ್ಗೆ ನಿಜವಾಗ್ಲೂ ನಾಚಿ ಆಗುತ್ತೆ. ಆ ನಾಚಿ ಆಗುತ್ತೆ ಅಂದ್ರೆ ಆ ಓಟ್ ಹಾಕುವಾಗ ಮಾತ್ರ ಇಲ್ಲಿ ನಮ್ಮ ಶಾಸಕರು ಬಂದು ನೋಡ್ಕೊ ಹೋಯ್ತಾರೆ ಅಷ್ಟೇ. ಶಾಸಕರು ಅವರು ಇವರು ಎಲ್ಲಾರು ಬಂದು ನೋಡ್ತಾರೆ. ಆ ಟೈಮ್ ಓಟ್ ಹಾಕಿ ಗೆದ್ದಾದ್ಮೇಲೆ ಯಾವ ಶಾಸಕರು ಇಲ್ಲ, ಏನೂ ಇಲ್ಲ. ಈ ಜನಗಳು ಬಗ್ಗೆ ಅಲ್ಲಿ ಇಲ್ಲ, ಈ ದನಕರುಗಳ ಬಗ್ಗೆ ಅಲ್ಲಿ ಬೇರೆ ವ್ಯವಹಾರಿಕವಾಗಿ ಯಾವುದೇ ರೀತಿಲಿ ಬಂದು ನೋಡಲ್ಲ. ಏನ್ರಿ ಅವ್ನಿಗೆ ಸ್ವಲ್ಪನಾದ್ರು ಬುದ್ಧಿದೇನ್ರಿ? ಈ ರೋಡಲ್ಲಿ ಬಂದು ರಸ್ತೆಯಲ್ಲಿ ಓಡಾಡ್ಬೇಕು. ಈ ರಸ್ತೆ ಒಳಗೆ ಓಡಾಡಿದ್ರೆ ಅವ್ರಿಗೂ ಗೊತ್ತಾಯ್ತದೆ. ಅದೆಲ್ಲ ಮೇನ್ ರೋಡಲ್ಲಿ ಹೊಂಟು ಹೊಂಟು ಹೊಂಟೋಗ್ಬಿಟ್ರೆ ಆಗಲ್ಲ. ಶಾಸಕರೇ, ದಯವಿಟ್ಟು ನಿಮ್ಗೆ ನಾವು ನಮ್ಮ ಕಡೆಯಿಂದ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ ಸ- ನಮ್ ರಸ್ತೆನ ರೆಡಿ ಮಾಡಿಸಿ. ನಮ್ಮ ಏನು ಸ- ಈ ಸರ್ಕಾರದ ಬಗ್ಗೆ ಹಣ ಎಷ್ಟು ಹೋಯ್ತೈತೆ, ನಮ್ಮ ಈ ಇದ್ರಲ್ಲಿ ಸರ್ಕಾರದ ಈ ವತಿಗೆ ಎಷ್ಟು ಹಣ ಹೋಯ್ತೈತೆ, ಅದನ್ನ ನೀವು ಗಣನೆ ತಗೊಂಡು ನೀವು ಈ ಸ- ರಸ್ತೆ ರೆಡಿ ಮಾಡಿಸ್ಬೇಕು. ಈ ಜನಕರ ದನಕರುಗಳು ಮೈಸೂರು ಹೋಯ್ತಾರೆ, ದನಗಳು ಆ ಏನ್ ನೀರ್ ಹಾಕೊಂಡು ಹೋಯ್ತಾರೆ, ನೀರ್ ಹಾಕೊಂಡು ಆ ಪಿ ಡಬ್ಲ್ಯೂ ಡಿ ಅವರು ಅದೇನ್ ಮಾಡ್ತಾರೆ ಗೊತ್ತಿಲ್ಲ, ಸತ್ತಾಗೋ ಏನೋ ಗೊತ್ತಿಲ್ಲ, ನಮ್ಮ ಆರೋಗ್ಯ ಇಲಾಖೆ ಅದೇನಾಯ್ತು ಏನೋ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಎನ್ವೈರನ್ಮೆಂಟ್ ಇಲಾಖೆಯವ್ರು ಏನ್ ಮಾಡೋದು ಗೊತ್ತಿಲ್ಲ. ಮೊನ್ನೆ ನಮ್ಮ ಈ ಮೈಸೂರು ಮೈಸೂರು ನಿಜವಾಗ್ಲೂ ನಿಮ್ಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ, ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಏನಾದ್ರು ಇದ್ರೆ ಇಲ್ಲಿ ನಡೆಯುವಂತ ಗಣಿಗಾರಿಕೆಗೆ ನೀವು ಪರ್ಮಿಷನ್ ಕೊಡ್ಬಾರ್ದು, ಪರ್ಮಿಟ್ ಕೊಡ್ಬಾರ್ದು. ಪರ್ಮಿಟ್ ಕೊಡ್ಬೇಡಿ ಕಣ್ರಿ. ಬಂದ್ರಿ ನೀವು, ನೀವು ಬಂದು ಇಲ್ಲಿ ಮನೇಲಿ ನಿಮ್ಮ ನಿಮ್ಮ ಮನೆ ಮನೆಗಳು ಕಟ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳನ್ನ ಬಂದು ಇಲ್ಲಿ ಇಡಿ.
ಸರ್, ಇಲ್ಲಿ ಅಂದ್ರೆ ರಾಯಿತಿ ರಾಯಿತಿ ಮುಖಾಂತರನೇ ಇಲ್ಲಿ ಒಂದು ಎರಡ್ ಸಾವಿರದಿಂದ ಹತ್ತು ಸಾವಿರ ಲೋಡ್ ಹೋಗುತ್ತೆ. ಒಂದು ಟನ್ ರಾಯಿತಿಗೆ ನೂರ ಹತ್ತು ರೂಪಾಯಿ ತಗೋತಾರೆ ಗೌರ್ಮೆಂಟ್ ಇಂದ. ಆ ಅದ್ರ ನೀವು ಹೇಳ ಹೇಳ್ದಾಗ ಇದ್ರ ಲೆಕ್ಕದಲ್ಲ ಹೇಳ್ಬೇಕಾದ್ರೆ ಇಪ್ಪತ್ತು ಲಕ್ಷ ಕೋ ಇಪ್ಪತ್ತು ಲಕ್ಷ ಪ್ರತಿ ವರ್ಷ ದಿನ ಹೋಗುತ್ತೆ ಇಲ್ಲಿಗೆ. ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಈ ಗ್ರಾಮಗಳಿಗೆ ಏನ್ ಕೆ ಎಂ ಹಸುರು, ಕಳನಡಿ ಮತ್ತೆ ಸಡ್ಡು ಈ ಗ್ರಾಮಗಳಿಗೆ ಅಭಿವೃದ್ಧಿಗೆ ಅಂತ ಅದು ವಿನಿಯೋಗ ಆಗ್ಬೇಕು. ಒಂದು ದಿವಸಕ್ಕೆ ಇಪ್ಪತ್ತು ಲಕ್ಷ ಅಂದ್ರೆ ಒಂದು ದಿವಸಕ್ಕೆ ಎರಡ್ ಲಕ್ಷ ಆಯ್ತು. ಬರೀ ಎರಡು ಒಂದು ವರ್ಷ ಇರೋ ದುಡ್ಡ ಬರೀ ರೋಡ್ ಮಾಡ್ಕೊಟ್ಟೋಗ್ಬಿಡ್ಬೋದು ಅವ್ರು. ಇದನ್ನೂ ಮಾಡ್ತಾ ಇಲ್ಲ. ಇಲ್ಲಿ ಐವತ್ತರಿಂದ ಅರವತ್ತು ಟನ್ನು ಪ್ರತಿ ಒಂದು ಲಾರಿನೂ ತುಂಬ್ಕೊ ಹೋಗ್ತವೆ. ನಾವ್ ಎಂತ ಕಳಪೆ ಗುಣಮಟ್ಟದ ರೋಡ್ ಮಾಡಿದ್ರೆ ಇದೇ ಕತೆ. ಪ್ರತಿ ವರ್ಷನೂ ಇದೇ ತರ ನಾವು ರಸ್ತೆ ತಡಿಬೇಕು, ರೋಡ್ ಮಾಡ್ರಿ ಅನ್ಬೇಕು.
ನಾವು ವ್ಯವಸಾಯನೇ ಮಾಡ್ತಾ ಇರೋದು, ನಾವು ಹುಟ್ಟದೆ ತಾವಿಂದಲೂ. ಅದರಲ್ಲಿ ಧೂಳು ಕೂತ್ಕೊತಾ ಇದೆ. ಧೂಳು ಕೂತ್ಕೊಂಡ್ರು ಏನು ವ್ಯವಸ್ಥೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಯ್ತಾ ಇಲ್ಲ, ಯಾವ ತರಕಾರಿನೂ ಆಯ್ತಾ ಇಲ್ಲ. ಆ ಧೂಳ ಕುಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮು ಗಾಡಿ ಓಡಾಡೋದ್ರಿಂದ ನಿದ್ದೆ ಇಲ್ಲ. ನೀರ್ ಹಾಕ್ತೆ ಹೋದ್ರೆ ಧೂಳು, ನೀರ್ ಹಾಕಿದ್ರೆ ರೋಡಲ್ಲಿ ತಿರ್ಗಾಡೋಕ್ ಆಗೋದಿಲ್ಲ. ಹಾಲ್ ತಕೊಂಡು ಹೋಗೋರು ಪಾಪ, ಕಾಲ್ ನಡ್ಗಲಿ ನಡ್ಕೊಂಡು ಹೋಗೋರು, ಯಾಲ್ಕ ತೊಂದ್ರೆ ಆಗೈತೆ, ತೊಂದ್ರೆ ಆಗೈತೆ. ಅದನ್ನ ಸರಿಯಾದ ರೀತಿಲಿ ವ್ಯವಸ್ಥೆ ಮಾಡ್ಕೊಡ್ಬೇಕು. ನಾವು ಮೈಸ್ನ ಆಫೀಸ್ಗೆ, ಡಿ ಸಿ ಆಫೀಸ್ಗೆ, ಪರಿಸರ ವಾಹಿನಿ ಆಫೀಸ್ಗೆ ಎರಡು ಸಾರಿ ಮೂರ್ ಸಾರಿ ನಾವು ಹೋಗಿ ಅರ್ಜಿ.